ಹಾಯ್ ಹಾಯ್ ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season 11ನ ವಾರದ ಕತೆ ಕಿಚ್ಚನ ಜೊತೆ ಸಂಡೇ ಎಪಿಸೋಡ್. ಸಂಡೇ ಎಪಿಸೋಡಿನ ಸೆಕೆಂಡ್ ಪ್ರೋಮೋ ರಿಲೀಸ್ ಆಗಿದೆ. ನಿಜವಾಗ್ಲೂ ಕೂಡ ಈ ಪ್ರೋಮೋ ನೋಡಿದಾಗ ನನಗೆ ಏನನ್ಸುತ್ತೆ ಗೊತ್ತಾ ಸ್ನೇಹಿತರೆ, ಇಲ್ಲಿ ಆಯ್ತಾ ಹನುಮಂತು ಮತ್ತು ಮೋಕ್ಷಿತ ಇಬ್ಬರು ಫೈನಲಿಸ್ಟ್ ಆಗಿರೋದು ಕೆಲವರಿಗೆ ಉರಿ ಅಂದರೆ ಒಳಗಡೆಯಿಂದ ಬೆಂಕಿ ಬರ್ನಾಗ್ತಾ ಇದೆ, ಅಂದರೆ ಹೊಟ್ಟೆ ಉರಿ ಅಷ್ಟು ಜಲಸ್ಸು ಕಂಡು ಬರ್ತಾ ಇದೆ ನೋಡಿದ್ರೆ ಆಯ್ತಾ. ಯಾಕೆಂತಂದರೆ ಇವ್ರು ಹೆಂಗೆ ಅಂದರೆ ಇವ್ರದ್ದೆಲ್ಲ ಪ್ಲ್ಯಾನ್ ಹೆಂಗಪ್ಪ ಅಂತಂದರೆ ಆಯಿತಾ, ಇಲ್ಲಿ ಆಯಿತಾ ಹನುಮಂತು ಆಗಲಿ ಮೋಕ್ಷಿತ ಆಗಲಿ ಫೈನಲಿಗೆ ಬರಬಾರ್ದು, ಅವ್ರದ್ದು ಗ್ರೂಪ್ ಇದೆಯಲ್ಲ ಅವ್ರ ಗ್ರೂಪಲ್ಲಿರೋರು ಮಾತ್ರ ಫೈನಲಿಗೆ ಹೋಗಬೇಕು ಅನ್ನೋ ಒಂದು ಆಯಿತಾ ಒಂದು ಹೊಟ್ಟೆ ಕಿಚ್ಚು ಆಯಿತಾ ಅವ್ರ ಮನಸ್ಸಲ್ಲಿ ಅವ್ರನ್ನ ಅವ್ರು ಏನೋ ದೊಡ್ಡ ಇದು ಅಂದ್ಕೊಂಡ್ಬಿಟ್ಟಿದ್ದಾರೆ. ನಿಜವಾಗ್ಲೂ ಕೂಡ ಹನುಮಂತನ ನಾನು ನೋಡಿದಾಗ ನನಗೇನನ್ಸುತ್ತೆ ಗೊತ್ತಾ, ಹನುಮಂತು ನಿನ್ನ ತಾಳ್ಮೆಗೆ ನಿಜವಾಗ್ಲೂ ನಾನೊಂದು ನಮಸ್ಕಾರ. ನಿಜವಾಗ್ಲೂ ಹನುಮಂತು ಇರುವಂತಹ ತಾಳ್ಮೆ ಇದೆಯಲ್ಲ ಅದು ಬೇರೆಯವರಲ್ಲೂ ಇರಬೇಕು. ಏಕೆಂದರೆ ರಜತ್ತು ಹನುಮಂತನ ಹೇಗಾದರೂ ಮಾಡಿ ಕೆರಳಿಸೋಣ ಅಂತ ಟ್ರೈ ಮಾಡ್ತಾ ಇದ್ದಾನೆ, ಆದರೆ ರಜತ್ತು ಗೊತ್ತಿಲ್ಲ ಹನುಮಂತು ಆಯಿತಾ ಉತ್ತರ ಕರ್ನಾಟಕದ ಹುಲಿ ಆಯಿತಾ, ಅದು ಸುಮ್ಮನಿರೋ ತನಕನೇ ನಿನ್ನಾಟ, ಅದೆಲ್ಲಾದರೆ ಆಯಿತಾ ಬಾಯ್ ಬಿಡೋಕ್ಕೆ ಸ್ಟಾರ್ಟ್ ಆಯಿತು ಅಂತಂದರೆ ನಿನ್ನನ್ನು ತಿಂದು ಮುಗಿಸುತ್ತೆ ಅನ್ನೋದು ರಜತ್ತು ಗೊತ್ತಿಲ್ಲ. ನಾನೊಂದು ವಿಷಯ ಕೇಳ್ತೀನಿ ರಜತ್ ಅವರು, ನೀವು 50 ಡೇಸ್ ಆದಮೇಲೆ ಬಂದು ಆಯಿತಾ ನಾನು ಅದನ್ನು ದಬ್ಬಾಕಿದೆ, ಕಿತ್ತಾಕಿದೆ, ಅದಾಕಿದೆ, ಇದಾಕಿದೆ ಅಂತ ಹೇಳ್ತೀರಲ್ವ, ನಿಮಗಿಂತ ಮುಂಚೆ ಬಂದಂತಹ ಹನುಮಂತು ಆಯಿತಾ ನಿಮಗಿಂತ ಡಬ್ಬಲ್ನೇ ಮಾಡಿದರೆ ನೀವು ಮಾತನಾಡಿ ತೋರಿಸ್ತೀರಾ, ಮಾತಲ್ಲಿ ಬರೀ ಆಯಿತಾ. ನಮ್ಮಲ್ಲಿ ಈ ಫಿಲ್ಮ್ಗಳಲ್ಲೆಲ್ಲ ರೌಡಿಸಮ್ ಮಾಡೋರು ಆಯಿತಾ ಒಂದು ಡೈಲಾಗ್ ಹೊಡಿತಾರೆ ಗೊತ್ತಾ, ಏ ನಾನು ಅಂತ ನನ್ನ ಮಗ ಗೊತ್ತಾ, ನಾನು ಏನು ಗೊತ್ತಾ, ಕುಯ್ದು ಬಿಡ್ತೀನಿ, ಹಾಕ್ಬಿಡ್ತೀನಿ, ಚುಚ್ಚು ಬಿಡ್ತೀನಿ. ಫಿಲ್ಮಲ್ಲಿ ನೀವೆಲ್ಲರೂ ನೋಡಿರ್ತೀರ ಕಮ್ಮನೆ, ಸೇಮ್ ನೀವು ಆ ಥರ ಹೇಳೋದು ಆಯಿತಾ, ಕುಯ್ದು ಬಿಡ್ತೀನಿ, ಚುಚ್ಚು ಬಿಡ್ತೀನಿ, ನಾನು ಯಾರು ಗೊತ್ತಾ, ನನ್ನ ಗತಿ ಏನು ಗೊತ್ತಾ. ನೋಡಿ ಗುರು ಆಯಿತಾ, ನಿನ್ನಂಗೆ ಹೇಳೋರು ಇದ್ದಾರಲ್ಲ ಅವರಿಗಿಂತ ಏನು ಹೇಳ್ದೆ ಹನುಮಂತನ ಥರ ಸೈಲೆಂಟಾಗಿದ್ದು ಆಯಿತಾ ಇವತ್ತು ಫೈನಲಿಸ್ಟ್ ಕಂಟೆಸ್ಟ್ ಆಗಿದ್ದಾನಲ್ಲ ಅವನು ವೀರ, ಅವನು ಶೂರ ಆಯಿತಾ. ನೀನು ನಾನು ಅನ್ನೋ ಒಂದು ಲ್ಯಾಂಗ್ವೇಜಲ್ಲಿ ನೀನು ಹೇಳ್ತೀಯ, ಹನುಮಂತ ಹೆಂಗೆ ಗೊತ್ತಾ ಎಲ್ಲವನ್ನು ನೋಡಿ ಕೈ ಕಟ್ಕೊಂಡು ಅದು ಎಷ್ಟು ಆಟ ಆಡ್ತೀಯ ಆಡು, ನಿನ್ನ ಲಗಮ್ ನನ್ನ ಕೈಲಿದೆ ಅಂತೇಳಿ ಅವ್ರ ಪಾಡಿಗೆ ಅವರು ಆಯಿತಾ ಗೇಮ್ ಆಡಿ ಫೈನಲಿಸ್ಟ್ ಆದ್ರಲ್ಲ ಅದು ತಾಕತ್ತು ಅಂತೀನಿ. ಇವತ್ತು ಹನುಮಂತು ನಮ್ಮ ರಜತ್ ಅವ್ರನ್ನ ಫ್ಲಾಪ್ ಅಂದ ತಕ್ಷಣ ರಜತ್ ಅವ್ರಿಗೆ ಒಳಗಡೆಯಿಂದ ಉರಿತಾ ಇದೆಯಲ್ಲ, ಕೊತ ಕೊತ ಕುದೀತಾ ಇದೆಯಲ್ವಾ ರಕ್ತ ಅಲ್ಲ, ಏನು ರಜತ್ ಅವ್ರು ಹಂಗಂದ್ರೆ ನಿಮ್ಮನ್ನು ಯಾರು ಏನು ಅನ್ನಂಗಿಲ್ವ, ನೀವು ಬೇರೆಯವ್ರನ್ನ ಏನು ಬೇಕಾದರೂ ಹೇಳ್ಬೋದು ಆಯಿತಾ, ಅದನ್ನು ತಗೋಬೇಕು ಅವರು. ಹಾಗಾದರೆ ಹನುಮಂತ ನಿಮಗೆ ಫ್ಲಾಪ್ ಕೊಟ್ಟಿದ್ದು ತಗೊಳಕ್ಕಾಗ್ತಾ ಇಲ್ಲ. ಈಗ ಹನುಮಂತನ ಮೇಲೆ ಎಗ್ರಾಡ್ತಾ ಇದ್ರಲ್ಲ, ಹನುಮಂತ ಒಂದು ಮಾತು ಯಾವ್ದ ಗೊತ್ತಾ, ನಾನು ಸಿಲ್ಲಿ ರೀಸನ್ ಕೊಟ್ಟಿದ್ದಕ್ಕೆ ನಿನ್ನ ಹತ್ರ ಕರೆಕ್ಟಾಗಿ ಆನ್ಸರ್ ಇಲ್ಲ, ನಾನು ರೀಸನ್ ಕೊಡಬೇಕು ಅಂತಲೇ ಕೊಟ್ಟರೆ ನೀನು ಇನ್ನೇನು ಕೊಡ್ತೀಯ ಅಂತ ಎಷ್ಟು ಕಾಮನ್ನಾಗಿ ಹೇಳ್ದ ಹನುಮಂತ. ಹನುಮಂತ ಉತ್ತರ ಕರ್ನಾಟಕದ ಹುಲಿ, ಉತ್ತರ ಕನ್ನಡದ ಆಯಿತಾ. ಹನುಮಂತಗೆ ಏನು ಗೊತ್ತಾ, ಉತ್ತರ ಕನ್ನಡದ ಹುಲಿ ಹುಲಿ ಅಂತ ಯಾಕೆ ಹೇಳ್ತಾರೆ ಅಂತಂದರೆ ಆ ನಾಡಿಗೆ ಅಲ್ಲಿರೋ ಅಂಥವ್ರಿಗೆ ಆ ಗತ್ತಿದೆ, ಆ ಪೌರುಷ ಇದೆ. ಅವ್ರು ಹೇಳ್ಕೊಂಡು ಅಡ್ಡಾಡಲ್ಲ, ಏ ನಾನೇ ಹೆಂಗೆ ಗೊತ್ತಾ, ಏ ಕುಯ್ದು ಬಿಡ್ತೀನಿ, ಏ ಇದೆಲ್ಲ ಅವ್ರು ಮಾಡಲ್ಲ. ಒಂದೇ ಸರಿ ಆಯ್ತಾ, ಒಂದೇ ಸರಿ ಅವರು ಮ್ಯಾಟ್ರ್ ಮುಗಿಸೋ ಅಂತ ಜನ. ಓಕೆ, ಹನುಮಂತ ಮೋಕ್ಷಿತ ಇಬ್ಬರು ಕೂಡ ಫೈನಲಿಸ್ಟ್ ಆಗಿರೋದು ನಿಜವಾಗ್ಲೂ ಕೂಡ ಯಾರಿಗೂ ಇಷ್ಟ ಇಲ್ವಾ? ಅಲ್ಲಿರುವಂತಹ ಕಂಟೆಸ್ಟೆಂಟ್ಗಳು ಯಾರೂ ಕೂಡ ಅವರಿಬ್ಬರು ಓಕೆ ಅವ್ರು ಫೈನಲಿಗೆ ಹೋಗಿದ್ದಾರೆ ಅಂತ ಹ್ಯಾಪಿನೇ ಆಗ್ತಾ ಇಲ್ಲ, ಅವ್ರು ಸಂತೋಷನೇ ಪಡ್ತಾ ಇಲ್ಲ ಅಂದರೆ ಕಾರಣ ಇಷ್ಟೇ, ಹೊಟ್ಟೆ ಉರಿ. ಹೊಟ್ಟೆ ಉರಿ ಅಂದರೆ ಅವ್ರಿಗೇನು ಅಂತಂದರೆ ಅವ್ರು ಯಾರು ಅನ್ಕೊಂಡಿದ್ರೆ ಅವ್ರು ಮಾತ್ರ ಫೈನಲಿಗೆ ಹೋಗ್ಬೇಕು. ಅವ್ರದ್ದು ಗುಂಪು, ಗ್ರೂಪು ಆಯಿತಾ, ಗುಂಪು ಫೇವರಿಸಮ್ ಅವ್ರು ಮಾತ್ರ ಹೋಗ್ಬೇಕು ಆಯಿತಾ, ಬೇರೆಯವರು ಹೋಗ್ಬಾರ್ದು ಆಯಿತಾ. ಮೋಕ್ಷಿತ ಡಿಸರ್ವ್ ಇಲ್ವಾ ಹೋಗೋಕ್ಕೆ, ಹನುಮಂತು ಡಿಸರ್ವ್ ಇಲ್ಲ, ಇವರೆಲ್ಲ ಡಿಸರ್ವ್. ಇಲ್ಲಿ ಒಂದು ವಿಷಯ ಹೇಳಕ್ಕೆ ಇಷ್ಟಪಡ್ತೀನಿ, ತ್ರಿವಿಕ್ರಮ್ ಅವರೇ, ನೀವು ಆಯಿತಾ ಹೆಂಗೆಂಗೆ ಬಣ್ಣಗಳನ್ನ ಬದಲಾಯಿಸ್ತೀರಾ, ಹೇಗೆ ಹೇಗೆ ಏನೇನು ಹೇಳ್ತೀರಾ ಅದೆಲ್ಲವೂ ಕೂಡ ನಾವು ನೋಡಿದ್ವಿ. ಓಕೆ, ನಿಮಗಿವತ್ತು ಆಯಿತಾ ಸೂಪರ್ ಡೂಪರ್ ರಜತ್ ಇರ್ಬೋದು, ಯಾಕೆ ನೀವು ಅವರಿಗೆ ಇಡೀ ಸೀಸನ್ ಅಂದರೆ 50 ಡೇಸಿಂದ ಇಲ್ಲಿವರೆಗೂ ನೀವು ರಜತಿನ ಜೊತೆಲೇ ಇಟ್ಕೊಂಡು ಬಂದಿದ್ದೀರಾ. ನಿಮಗೆ ರಜತ್ತು ಆಯಿತಾ ಸೂಪರ್ ಅಂತ ಕಾಣಿಸ್ಬೋದು, ಫ್ಲಾಪು ಉಗ್ರಂ ಮಂಜು ಅಂತ ಕಾಣಿಸ್ಬೋದು. ಉಗ್ರಂ ಮಂಜು ಫ್ಲಾಪ್ ಆಗಿರಲಿ ಪರವಾಗಿಲ್ಲ, ಆದರೆ ನಿಮ್ಮ ಜೊತೆ ಸ್ಟಾರ್ಟಿಂಗ್ನಿಂದ ಇಟ್ಕೊಂಡು ಬಂದಿದ್ರಲ್ವ ಉಗ್ರಂ ಮಂಜು, ಅಟ್ಲೀಸ್ಟ್ ಆ ಒಂದು ಕನ್ಸರ್ನ್ ಆದರೂ ನಿಮ್ಗೆ ಇಲ್ಲ ಅಲ್ರಿ. ಓಕೆ ನೋಡ್ರಿ, ಇಲ್ಲಿ ಎಲ್ಲರೂ ಸ್ನೇಹಿತರೆ ನೀವು ಒಂದು ತಿಳ್ಕೊಬೇಕು, ಇಲ್ಲಿ ಎಲ್ಲ ಪ್ರಿಪ್ಲ್ಯಾಂಡ್ ಅನ್ನೋದು ಓಪನ್ ಆಗಿ ಗೊತ್ತಾಗ್ತಾ ಇದೆ. ಸಂಡೇ ಎಪಿಸೋಡ್ ಅಂತಂದರೆ ವಾರದ ಕತೆ ಕಿಚ್ಚನ ಜೊತೆ ಅಂದರೆ ಎಲ್ಲ ವೆಯ್ಟ್ ಮಾಡೋರು ಆಯಿತಾ. ಅಯ್ಯೋ ಪ್ರೋಮೋ ಯಾವಾಗ ಬರುತ್ತೆ, ಪ್ರೋಮೋ ನೋಡೋಣ, ಎಪಿಸೋಡಲ್ಲಿ ಏನ, ಇವಾಗ ಕ್ಯೂರಿಯಾಸಿಟಿ ಇಲ್ಲ. ಫಸ್ಟ್ ಪ್ರೋಮೋ ನೋಡಿದ ತಕ್ಷಣ ಅಯ್ಯೋ ಬಿಗ್ ಬಾಸಿಗೆ ಒಂದು ದಂಡ ಅಂದರು, ಇದೇನಿದು ಇದು ವಾರದ ಕತೆ ಕಿಚ್ಚನ ಜೊತೆನ ಇದೇನಿದು ಅಂದರು. ಫಸ್ಟ್ ಪ್ರೋಮೋ ನೋಡಿ ಎಲ್ಲ ಸುಸ್ತಾಗ್ಬಿಟ್ರು. ಅದು ಫೈನಲ್ ವೀಕಿನ ವಾರದ ಕತೆ ಕಿಚ್ಚನ ಜೊತೆ ಅಂದರೆ ಇದೇ ಲಾಸ್ಟ್ ಪಂಚಾಯಿತಿ. ಈ ಲಾಸ್ಟ್ ಪಂಚಾಯಿತಿ ಹೆಂಗಿರ್ಬೇಕು ನೋಡುವಂಥ ಜನಗಳಿಗೆ ಒಂಥರ ನೋಡೋಕೆ ಖುಷಿಯಾಗಂಗಿರ್ಬೇಕು. ಆದ್ರೆ ಅದು ಹಂಗಿಲ್ಲ, ಇಲ್ಲಿ ಒಂಥರ ಒಂದು ಕಡೆಯವ್ರನ್ನೇ ಮಾತಾಡಿಸ್ತಾರೆ, ಇನ್ನೊಂದು ಕಡೆ ಮಾತೇ ಆಡ್ಸಲ್ಲ ಆಯ್ತಾ. ಇನ್ನೂ ಆ್ಯಕ್ಚುಲಾಗಿ ಹೇಳ್ಬೇಕು ಅಂದರೆ ಮೋಕ್ಷಿತ ಅವರೆಲ್ಲ ಹೇಳಿದ್ದಂಥ ಮಾತುಗಳನ್ನೇ ಕಟ್ ಮಾಡ್ತಾರೆ. ಅವ್ರು ಯಾಕೆ ವಿನ್ ಆಗಬೇಕು ಅಂತಂದ್ರೆ ಅಮ್ಮಗೋಸ್ಕರ ಅಂತಂದ್ರು, ಅವ್ರ ತಾಯಿಗೋಸ್ಕರ ಅಂದ್ರು, ಮುಂದೆ ಏನು ಹೇಳಿದ್ರು ಅದಿಲ್ಲ, ಕಟ್ ಮಾಡಿದ್ದಾರೆ. ಹಾಗಾದ್ರೆ ಮೋಕ್ಷಿತ ಏನು ಹೇಳಿದ್ರು ಕೂಡ ಎಲ್ಲ ಕಟ್ ಮಾಡ್ತಾರೆ. ಒಂದು ಸ್ಕ್ರೀನ್ ಪ್ರೆಸೆಂಟ್, ಒಂದು ಸ್ಕ್ರೀನ್ ಸ್ಪೇಸ್ ಅನ್ನೋದೇ ಇಲ್ಲ ಮೋಕ್ಷಿತನ್ಗೆ. ಅಂದ್ರೆ ಇದೆಲ್ಲ ಏನು? ಹಾಗಾದ್ರೆ ಮೋಕ್ಷಿತ ಫೈನಲಿಸ್ಟ್ ಆಗಿರೋದು ನಿಜವಾಗ್ಲೂ ಕೂಡ ಬಿಗ್ ಬಾಸ್ ಟೀಮಿಗೆ ಇಷ್ಟ ಇಲ್ವಾ? ಹಾಗಾದ್ರೆ ಮೋಕ್ಷಿತನ್ನ ನನ್ನ ಪ್ರಕಾರವಾಗಿ ಹನುಮಂತು ಆಯ್ತಾ ಫೈನಲಿಸ್ಟ್ ಆಗಿ ಹನುಮಂತು ಸೆಲೆಕ್ಟ್ ಮಾಡಿತ್ತು, ಇವ್ರಿಗೊಂಥರ ವ್ಯಂಗ್ಯವಾಗಿದೆಯಾ ಮಾತನಾಡಕ್ಕೆ? ಸುದೀಪ್ ಸಾರು ಕೂಡ ಅದನ್ನ ಎತ್ತಿ ಎತ್ತಿ ಕೊಟ್ಕೊಟ್ಟು ಮಾತಾಡಿಸ್ತಾ ಇದ್ರು ಅಲ್ಲಿರುವಂತಹ ಕಂಟೆಸ್ಟೆಂಟನ್ನ ಆಯ್ತಾ. ಡಿಸರ್ವ್ ಇದಾರ ಇಲ್ವಾ ಹೇಳಿ, ಯಾಕೆ ಹೇಳಿ, ಅದಕ್ಕೆ ಯಾಕೆ ಹೇಳಿ, ಇದಕ್ಕೆ ಯಾಕೆ ಹೇಳಿ ಅಂತ. ಅಂದ್ರೆ ಇದೆಲ್ಲ ಹೆಂಗಿತ್ತು ಅಂತಂದ್ರೆ ಮೋಕ್ಷಿತನ ಒಂಥರ ಕಾಲಿಲ್ದಂಗಿತ್ತು. ಒಟ್ಟಾರೆಯಾಗಿ ಇಲ್ಲಿ ಏನ್ ಗೊತ್ತಾ, ಬಕೆಟ್ ಹಿಡಿಯೋರಿಗೆ ಚಮಚಾಗಿರಿ ಮಾಡೋರ್ಗೆನೆ ಆಯ್ತಾ ಇಲ್ಲಿ ಫೈನಲಿಸ್ಟ್ ಆಗೋ ಒಂದು ಯೋಗ್ಯತೆ ಇರೋದು. ಹಂಗಂದ್ರೆ ಆನೆಸ್ಟಾಗಿ ಗೇಮ್ ಆಡಿದಂತಹ ಹನುಮಂತು ಆಗಲಿ, ಧನರಾಜ್ ಆಗಲಿ, ಮೋಕ್ಷಿತ ಆಗಲಿ ಇಲ್ಲಿ ಫೈನಲಿಸ್ಟ್ ಆಗೋಕ್ಕೆ ಅವ್ರಿಗೆ ಯೋಗ್ಯತೆ ಇಲ್ವಾ? ಹಾಗಾದ್ರೆ ಇಲ್ಲಿ ವಿನ್ನರ್ಸ್ ಗಿನ್ನರ್ಸ್ ಎಲ್ಲ ಪ್ರಿಪ್ಲ್ಯಾಂಡು. ಓಕೆ, ಇವರೇ ಫೈನಲಿಗೆ ಹೋಗ್ಬೇಕು, ಇವರೇ ಕಪ್ ಗೆಲ್ಬೇಕು, ಇದೆಲ್ಲ ಪ್ಲ್ಯಾಂಡಾ?
ಇಲ್ಲಿ ನಾವು ಒಂದು ವಿಷಯನ ನಿಜವಾಗ್ಲೂ ಕೂಡ ನಾನು ಅಬ್ಸರ್ವ್ ಮಾಡಿದ್ದೇನು ಗೊತ್ತಾ, ಇಲ್ಲಿ ಯಾವ ಒಂದು ಸ್ಪರ್ಧೆನ ತುಂಬ ಹೈಲೈಟ್ ಮಾಡಬೇಕು ಆ ಸ್ಪರ್ಧೆನ ತುಂಬ ಹೈಲೈಟ್ ಮಾಡ್ತಾರೆ, ಅವರೇ ಕಾಣಿಸ್ಕೊಂತ ಇರ್ತಾರೆ, ಬೇರೆ ಯಾರು ಕಾಣಿಸ್ಕೊಳಲ್ಲ. ಯಾವ ಒಂದು ಅಭ್ಯರ್ಥಿನ ಕೆಳಗೆ ತುಳಿಬೇಕು ಅದನ್ನು ಸೂಪರಾಗಿ ಮಾಡ್ತಾರೆ, ಆ ಅಭ್ಯರ್ಥಿನ ತೋರ್ಸೋದೇ ಇಲ್ಲ, ಆ ಸ್ಪರ್ಧಿನ ತೋರ್ಸೋದೇ ಇಲ್ಲ. ಒಟ್ಟಾರೆಯಾಗಿ ಆಯಿತಾ ಬಿಗ್ ಬಾಸ್ ಕನ್ನಡ ಸೀಸನ್ 11 10 ಸೀಸನಿಗೆ ಹೋಲಿಸಿದ್ರೆ ನನಗನ್ಸೋ ಪ್ರಕಾರವಾಗಿ ಇಲ್ಲಿ ಪಾರ್ಶಾಲಿಟಿ ಎದ್ದು ಕಾಣ್ತಾ ಇದೆ. ಪಾರ್ಶಾಲಿಟಿ, ಭೇದ ಭಾವ ಅದೆಲ್ಲವೂ ಕೂಡ ಎದ್ದು ಕಾಣ್ತಾ ಇದೆ. ಇಲ್ಲಿ ಒಂಥರ ಫೇವರಿಸಮ್ ಶೋ ಆಗಿದೆ. ನಾನೇನು ಮಾಡಿದ್ರು ಯಾರು ಏನು ನಾನು ಕೇಳಲ್ಲ ಅನ್ನೋ ಒಂದು ಮನೋಭಾವ ಇದೆ ಇಲ್ಲಿ. ಒಟ್ಟಾರೆಯಾಗಿ ನೋಡುವಂತಹ ಪ್ರೇಕ್ಷಕ ಅವನಿಗೆ ಅನ್ನಿಸ್ತಾ ಇದೆ, ನಾನು ಯಾಕೆ ಓಟ್ ಹಾಕ್ಬೇಕು, ನಾನು ಏನು ಓಟ್ ಹಾಕ್ಬೇಕು, ನನ್ನ ಓಟಿಗೇನು ಬೆಲೆ ಇದೆಯಾ, ಓಕೆ ನಾನು ಹಾಕಿದ ಓಟಿಗೇನು ಬೆಲೆ ಕೊಟ್ಟು ಏನು ನಾನು ಹಾಕಿದ ಓಟ್ ಹಾಕಿದ ಸ್ಪರ್ಧಿನೇ ಅಂದ್ರೆ ಇವ್ರು ವಿನ್ನರ್ ಮಾಡ್ತಾರ? ಅವರಿಗೆ ಅವ್ರು ಪ್ರಶ್ನೆ ಕೇಳ್ಕೊಂತ ಇದ್ದಾರೆ. ಬಿಗ್ ಬಾಸ್ ಫೇಕ್ ಅಂತಾರೆ, ಬಿಗ್ ಬಾಸ್ ಪ್ರೇಕ್ಷಕರ ಓಟಿಗೆ ಮರ್ಯಾದೆ ಕೊಡಲ್ಲ ಅಂತಾರೆ. ಹಾಗಾದ್ರೆ ನಾನು ಹೇಳೋದೇನು ಅಂತಂದ್ರೆ, ಇಲ್ಲಿ ಅವರಿಗೆ ಬೇಕಾದವರನ್ನೇ ಅವ್ರು ಫೈನಲಿಸ್ಟಿಗೆ ಕಳಿಸೋದಾದ್ರೆ, ಅವ್ರಿಗೆ ಬೇಕಾದವ್ರನ್ನೇ ಅವ್ರು ಸೆಲೆಕ್ಟ್ ಮಾಡೋದಾದ್ರೆ ಬೇರೆಯವರಿಗೆ ಏನು? ಒಟ್ಟಾರೆಯಾಗಿ ಮೋಕ್ಷಿತ ಫೈನಲಿಸ್ಟ್ ಆಗಿರೋದು ಅಲ್ಲಿರುವಂತಹ ಸ್ಪರ್ಧಿಗಳಿಗೇನೆ ಇಷ್ಟ ಇಲ್ಲ. ಅವ್ರಿಗೇನು ಗೊತ್ತು, ಹೊರಗಡೆ ಇರುವಂತಹ ಪ್ರೇಕ್ಷಕ ಅಂದ್ರೆ ಹೊರಗಡೆ ಇರುವಂತಹ ಪ್ರೇಕ್ಷಕ ಮಹಾಪ್ರಭು ಮೋಕ್ಷಿತನ್ಗೆ ಓಟಿನ ಸುರಿಮಳೆಯನ್ನೇ ಸುರಿಸ್ತಾ ಇದ್ದಾನೆ ಅನ್ನೋದು ಅವ್ರಿಗೇನು ಗೊತ್ತು? ಹನುಮಂತ ವಿನ್ ಆಗ್ಬೇಕು ಅಂತೇಳಿ ಇಡೀ ಉತ್ತರ ಕರ್ನಾಟಕನೇ ಆಯ್ತಾ ಅವನ ಜೊತೆ ನಿಂತಿದೆ ಅನ್ನೋದು ಏನು ಗೊತ್ತು? ಇವತ್ತು ಇಡೀ ಕರ್ನಾಟಕ ಹನುಮಂತ ವಿನ್ ಆಗ್ಲಿ ಅಂತ ಇದೆ, ಇಡೀ ಕರ್ನಾಟಕ ಜನತೆ ಮೋಕ್ಷಿತ ವಿನ್ ಆಗ್ಲಿ ಅಂತ ಇದೆ. ಹಾಗಾದ್ರೆ ನಮ್ಮ ಜನತೆ ಹಾಕುವ ಓಟಿಗೆ ಯಾವುದೇ ತರದ ಮರ್ಯಾದೆ ಇಲ್ವಾ? ಎಲ್ಲ ಬಿಗ್ ಬಾಸ್ ಟೀಮೇ ನಿರ್ಧಾರ ಮಾಡುತ್ತಾ? ಬಿಗ್ ಬಾಸ್ ಟೀಮೇನೆ ಹಾಗಾದ್ರೆ ವಿನ್ನರ್ ಯಾರು ರನ್ನರ್ ಯಾರು ಅನ್ನೋದೆಲ್ಲ ಬಿಗ್ ಬಾಸ್ ಟೀಮಿಗೆ ಬಿಟ್ಟಿದ್ದೇನಾ? ಹಾಗಾದ್ರೆ ನಾವ್ ಯಾಕೆ ಓಟ್ ಹಾಕ್ಬೇಕು? ಜನ ಕೇಳ್ತಾ ಇದ್ದಾರೆ, ಇದು ನಾನ್ ಕೇಳ್ತಾ ಇಲ್ಲ, ಓಟ್ ಹಾಕುವಂತ ಜನ ಕೇಳ್ತಾ ಇದ್ದಾರೆ, ನಮ್ಮ ಓಟಿಗೆ ಏನ್ ಬೆಲೆ ಅಂತಿದ್ದಾರೆ. ಹಾಗಾದ್ರೆ ಅಲ್ಲಿ ಫೇವರಿಸಮ್ ನಡೀತಾ? ಅಲ್ಲಿ ಯಾರು ಫೇವರಿಸಮ್ ಅಲ್ಲಿ ಇರ್ತಾರೆ ಅವ್ರು ವಿನ್ ಆಗ್ತಾರ? ಇಲ್ಲಿ ಯಾವುದಕ್ಕೂ ಕೂಡ ನಮ್ಮ ಹತ್ರ ಉತ್ತರ ಇಲ್ದಂಗೆ ಆಗೋಗ್ಬಿಟ್ಟು ನಾವು ಬರೀ ಪ್ರಶ್ನೆ ಕೇಳಕ್ಕಷ್ಟೇ ಸಾಧ್ಯ. ಉತ್ತರನ ಕಮೆಂಟಲ್ಲಿ ನೀವು ಹೇಳ್ಬೇಕಷ್ಟೇ. ನೀವು ಯಾರು ಈ ವಿಡಿಯೋ ನೋಡ್ತಿದ್ದೀರಾ, ಹೌದು ಅಕ್ಕ ನೀವು ಹೇಳೋದು ಕರೆಕ್ಟ್, ಹೌದು ಮೇಡಮ್ ನೀವು ಹೇಳೋದು ಕರೆಕ್ಟು. ಇಲ್ಲಿ ಮೋಕ್ಷಿತ ಹನುಮಂತ ಫೈನಲಿಸ್ಟ್ ಆಗಿ ಕೂತಿರೋದು ಅಲ್ಲಿರುವಂತಹ ಸ್ಪರ್ಧಿಗಳಿಗೆ ಒಳಗಡೆ ಹಂಗೆ ಉರಿ ಕೀಳ್ತಾ ಇದೆ. ಕಾರಣ ಇಷ್ಟೇ, ಇದು ಏನು ಗೊತ್ತಾ, ಒಂದು ಫೇವರಿಟಿಸಮ್ ಶೋ. ಯಾಕೆಂದ್ರೆ ನಾವು ಫಸ್ಟ್ ಹೋಗ್ಬೇಕಿತ್ತು, ನಾವು ಫಸ್ಟ್ ಆಗ್ಬೇಕಿತ್ತು, ಇವ್ರು ಆದ್ರಲ್ಲ ಅನ್ನೋದು. ಇವೆಲ್ಲವನ್ನು ನೋಡಿದ್ರೆ ಒಟ್ಟಾರೆಯಾಗಿ ಆಯ್ತಾ ನೋಡುವಂತಹ ಪ್ರೇಕ್ಷಕನನ್ನ ಮೂರ್ಖರು ಮಾಡ್ತಾ ಇದ್ದಾರ. ಪ್ರತಿ ಸರಿ ಬಿಗ್ ಬಾಸ್ ಸ್ಟಾರ್ಟ್ ಆದಾಗ ಪ್ರೀತಿಯಿಂದ ನೋಡಕ್ ಸ್ಟಾರ್ಟ್ ಮಾಡ್ತೀವಿ, ಮಧ್ಯೆ ಅಂದ್ರೆ ಒಂದು 50 ಡೇಸ್ ಕಳೆದ್ಮೇಲೆ ಯಾರಾದ್ರೂ ಒಬ್ರು ಆನೆಸ್ಟ್ ವ್ಯಕ್ತಿ ವಿನ್ ಆಗ್ಲಿ ಅಂತ ನೋಡಕ್ ಸ್ಟಾರ್ಟ್ ಮಾಡ್ತೀವಿ. ಎಂಡ್ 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 ಆಗ್ತಾ ಇನ್ನೇನು ಒಂದು ವೀಕ್ ಇದೆ ಅಂದಾಗ ನಮಗೆ ಬಿಗ್ ಬಾಸ್ ಮೇಲೆ ವಿರಕ್ತಿ ಉಟ್ಬಿಡುತ್ತೆ. ಯಾಕೆ ಅಂದ್ರೆ ಆ ಎಲಿಮಿನೇಷನ್, ಆ ಫೇವರಿಟಿಸಮ್ ಎಲ್ಲ ನೋಡಿ ಸುಸ್ತಾಗಿರ್ತೀವಿ. ಈಗ ಪ್ರೇಕ್ಷಕ ಕೇಳ್ತಿರೋದು ಅದೇನೆ. ಹಾಗಾದ್ರೆ ಆನೆಸ್ಟಾಗಿ ಗೇಮ್ ಮಾಡಿದವರಿಗೆ ಈ ಮನೆಯಲ್ಲಿ ಜಾಗ ಇಲ್ವಾ? ಇದನ್ನೇ ಕೇಳ್ತಾ ಇರೋದು. ನಾನು ನಿಮಗೆ ಹೇಳಕ್ ಬರ್ತಾ ಇರೋದು ಇಷ್ಟೇ ಸ್ನೇಹಿತರೆ.
ಇಲ್ಲಿ ಎಲ್ಲವೂ ಕೂಡ ಬಿಗ್ ಬಾಸ್ ಟೀಮ್ ಕೈಲಿದೆ. ಅವ್ರು ಯಾರು ತೋರಿಸ್ಬೇಕು, ಯಾರಿಗೆ ಸ್ಕ್ರೀನ್ ಸ್ಪೇಸ್ ಕೊಡಬೇಕು, ಎಲ್ಲವೂ ಕೂಡ ಅವರು ನಿರ್ಧಾರ ಮಾಡ್ತಾರೆ. ನಾವೆಷ್ಟು ಕೂಗಾಡಿದ್ರು ಪ್ರಯೋಜನವಿಲ್ಲ ಅನ್ನೋದು ಗೊತ್ತಾಗ್ತದೆ. ಒಟ್ಟಾರೆ ಆಗಿ ಆಯಿತಾ, ರಜತ್ ಅವರ ಒಂದು ದುರಂಕಾರದ ಮಾತುಗಳಿಗೆ ನಮ್ಮ ಹನುಮಂತನ ಉತ್ತರ ಇದೆಯಲ್ಲ, ಸೂಪರ್ ಆಗಿತ್ತು. ಹನುಮಂತು ತಗ್ಗೆದೆಲೆದು ನಂಗೆ ಹೋಗ್ತಾ ಇರೋ, ತಲೆ ಕೆಡಿಸ್ಕೋಬೇಡ, ಇನ್ನೊಂದು ವಾರ ಇದೆ, ಇವರಿಗೆಲ್ಲ ಹೆಂಗೆ ಕೊಡ್ಬೇಕು ಕೊಡ್ತಾ ಇರು ಅಂತ ಹೇಳ್ತೀನಿ. ನನ್ನ ಈ ರಿವ್ಯೂ ನಿಮಗೆ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿ ಆಯಿತಾ. ನಾನು ಯಾಕೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತೀನಿ ಅಂತಂದರೆ, ನೀವು ಸಬ್ಸ್ಕ್ರೈಬ್ ಮಾಡಿದರೆ ಅಟ್ಲೀಸ್ಟ್ ನಾನು ಮುಂದೆ ವಿಡಿಯೋಗಳನ್ನು ಮಾಡ್ಬೋದು, ಅದಕ್ಕೋಸ್ಕರವಾಗಿ. Bye bye.